ಈಗಾಗಲೇ ನೀವು ನೋಡಿದಂಗೆ ಈ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಎರಡನೇ ವರ್ಷದ ಧರ್ಮ ಶನೇಶ್ವರ ಸ್ವಾಮಿಯವರ ಅದ್ದೂರಿ ಜಾತ್ರೆ ಆಯ್ತು ಅಲ್ವಾ? ಹೇಗಿತ್ತು ಜಾತ್ರೆ? ಚೆನ್ನಾಗಿತ್ತಲ್ವಾ? ಜಾತ್ರೆಯನ್ನ ಯಾಕೆ ನಾವು ಮಾಡ್ತಾ ಇದೀವಿ ಆಶ್ರಮದಲ್ಲಿ ಅಂದ್ರೆ, ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಒಳ್ಳೇದಾಗ್ಲಿ, ಈ ಒಂದು ಸಂಸ್ಥೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆದು ನೊಂದವರಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ಅಸಹಾಯಕರಿಗೆ, ಒಂದೊತ್ತು ಊಟ ಇಲ್ಲದಂತವ್ರಿಗೆ, ನಾವು ಕರ್ಕೊಂಡು ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಯಾರು ಇಲ್ಲ ಅಂದವ್ರಿಗೆ ನಾವಿದೀವಿ ಅನ್ನೋ ಒಂದು ಭರವಸೆ ಮೂಡಿಸೋದಕ್ಕೋಸ್ಕರ ಅಲ್ವಾ? ಈ ಒಂದು ಕಾರ್ಯಕ್ಕೆ ನಮ್ಗೆ ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈ ಜೋಡಿಸ್ತಾರೆ ಅಂದ್ರೆ ಅದು ಸುಳ್ಳು. ಸಾಮಾನ್ಯವಾಗಿ ಸಾಮಾನ್ಯದಲ್ಲಿ ಸಾಮಾನ್ಯವಾಗಿರುವಂತವ್ರು, ಕಷ್ಟದಿಂದ ಮೇಲ್ ಬಂದಂತವ್ರು, ಕಷ್ಟ ಸುಖವನ್ನು ಅರ್ಥ ಮಾಡ್ಕೊಂಡಿರುವಂತವ್ರು ನಮ್ಮ ಜೊತೆ ಕೈ ಜೋಡಿಸ್ತಾರಲ್ವಾ? ಹಾಗೆ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ನಮ್ಗೆ ಚರಣ್ ಗುರುಜಿ ಅವರು, ಹಾಗೆ ಸುಹಾಸ್ ಅಣ್ಣ ಅವರು, ಇನ್ನೂ ಅನೇಕ ಜನರು ಸ್ನೇಹಿತರೆಲ್ಲ ಸೇರಿ 2 ವರ್ಷಗಳಿಂದ ಅದ್ಭುತವಾಗಿ ನಮ್ಗೆ ಕೈ ಜೋಡಿಸಿದ್ದಾರೆ, ನಮ್ಗೆ ಬೆನ್ ತಟ್ಟಿದ್ದಾರೆ, ನಮ್ಮ ಒಂದು ಕಾರ್ಯಕ್ಕೆ ಜೊತೆಯಾಗಿ ನಿಂತಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡೋಣ. ಯಾಕಂದ್ರೆ ಅವರು ನಮ್ಮ ಹತ್ರ ಬಯಸ್ತಾ ಇರೋದು ಒಂದೇ, ಹಣ ಕೊಡಿ, ಇನ್ನೊಂದು ಕೊಡಿ, ಮತ್ತೊಂದು ಕೊಡಿ ಅನ್ನೋದನ್ನ ಬಯಸ್ತಾ ಇಲ್ಲ, ಪ್ರೀತಿನ ಬಯಸ್ತಾ ಇದ್ದಾರೆ, ಆಶೀರ್ವಾದನ ಬಯಸ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರೂ ಆಶೀರ್ವಾದ ಅವರಿಗಿದ್ರೆ ಇನ್ನೂ ಅವರಿಗೆ ಆಯುಷು, ಆರೋಗ್ಯ ಭಗವಂತ ಕರುಣಿಸ್ತಾನೆ. ಅಣ್ಣ ಬನ್ನಿ, ದೇವರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಯಾಕಂದ್ರೆ ಬಹಳ ಸಂತೋಷ ಆಗುತ್ತೆ ನಾವು ಮಾಡುವಂತ ಒಂದು ಸಣ್ಣ ಪುಟ್ಟ ಸಮಾಜ ಸೇವೆಯನ್ನ ಗುರುತಿಸಿ ನೀವು ನಮ್ಗೆ ತೋರಿಸಿದಂತ ಪ್ರೀತಿಗೆ ನಾವು ಏನ್ ಮಾಡಿದ್ರು ಕೂಡ ಅದು ಕಮ್ಮಿನೇ. ನಮ್ ಕೈಲಿ ನಮಗ್ ಗೊತ್ತಿರೋ ಹಾಗೆ ನಾವ್ ಏನ್ ಮಾಡಿದ್ರು ಕೂಡ ಅದು ಕಮ್ಮಿನೇ. ಯಾಕಂದ್ರೆ ಸ್ವಂತ ಅಣ್ಣ ತಮ್ಮಂದಿರು ಕೂಡ ಕಷ್ಟ ಕಾಲದಲ್ಲಿ ಕೈ ಬಿಡೋದಿಲ್ಲ. ಅಂತದ್ರಲ್ಲಿ ನೀವು ಯಾವ ರಕ್ತ ಸಂಬಂಧ ಇಲ್ಲ ಅಂದ್ರೂ ಕೂಡ ಆ ಸಂಬಂಧಗಳಿಗಿಂತನೂ ಏನೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮನ್ನ ನೋಡ್ಕೊಳ್ತಾ ಇದ್ದೀರಾ, ಅಷ್ಟು ಆಶೀರ್ವಾದ ಮಾಡ್ತಾ ಇದ್ದೀರಾ. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ. ನಿಮ್ ಎಲ್ಲಾ ಸ್ನೇಹಿತರಿಗೂ ಕೂಡ, ಒಬ್ರು ಇಬ್ರಲ್ಲ, ಎಲ್ಲಾ ಸ್ನೇಹಿತರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ವಿಶೇಷವಾಗಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಸುಹಾಸಣ್ಣವ್ರಿಗಾಗಿರ್ಬೋದು, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತೀನಿ. ತುಂಬಾ ಖುಷಿ ಆಯ್ತು ಅಣ್ಣ. ಈ ವರ್ಷ ನೀವು 2 ವರ್ಷಗಳಿಂದ ನಮ್ಗೆ ಜಾತ್ರೆ ಮಾಡ್ಕೊಡ್ತಾ ಇದ್ದೀರಾ. ಅದರಲ್ಲೂ ಈ ವರ್ಷ ಅಂತೂ ಇಡೀ ಕರ್ನಾಟಕ ಅದನ್ನ ನೋಡಿ ಖುಷಿ ಪಟ್ಟಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹರಿ ಓಂ ಜಗನ್ಮಾತ್ರೇ ನಮಃ. ಬಹಳ ವಿಶೇಷ ಅನ್ಸುತ್ತೆ, ಯಾಕಂದ್ರೆ ಹೋದ ಬಾರಿ ನಾವ್ ಯಾವುದೇ ತಯಾರಿಗಳನ್ನ ಮಾಡ್ಲಿಲ್ಲ. ಹೀಗೆ ಕುಂತ್ಕೊಂಡು ಯೋಗೇಶ್ವರ್ ಹೇಳಿದ್ರಿಂದ ನಾವು ಏನಾದ್ರೂ ಕೂಡ ಮಾಡಬೇಕು, ಸ್ವಾಮಿ ಆಜ್ಞೆ ಆಗಿದೆ, ಪ್ರೇರಣೆ ಆಗಿದೆ, ಏನಾರು ಮಾಡೋಣ ಅಂತ ಹೇಳಿದ್ರು. ಇಲ್ಲ, ನಾವಿದ್ದೀವಿ, ಏನಾರು ಮಾಡೋಣ ಅಂತ ನಿರ್ಧಾರ ಮಾಡಿದ್ರು. ಆತಾತ್ರವಾಗಿ ಒಂದೇ ವಾರದಲ್ಲಿ ಜಾತ್ರೆ ಮಾಡಿದ್ರು. ಸ್ವಲ್ಪ ಗಡಿಬಿಡಿ ಆದ್ರೂ ಕೂಡ ಅದ್ಭುತವಾದಂತಹ ಕಾರ್ಯಕ್ರಮ ಆಯ್ತು. ಈ ಬಾರಿ ನೋಡೋಣ, ಭಗವಂತನ ಇಚ್ಛೆ ಹೇಗಾಗುತ್ತೆ ಹಾಗೆ ಮಾಡೋಣ ಅಂತೇಳಿ. ಈ ಬಾರಿನೂ ಅಷ್ಟೇ ಯಾವುದೇ ಪ್ಲಾನ್ಗಳನ್ನ ನಾವು ಮಾಡ್ಕೊಳ್ಳಿಲ್ಲ. ಹೇಗ್ ಮಾಡೋಣ ಅಂತ ಹೇಳಿ ಕೇಳಿದ್ರು. ನಾವ್ ಹೇಗ್ ಮಾಡ್ತೀವೋ ಗೊತ್ತಿಲ್ಲ, ಅವನ್ ಹೇಗಾಗ್ಬೇಕು ಅವ್ನ್ ನಡ್ಸ್ಕೊತ ಬಿಡಿ ಅಂತಾನೆ ಯೋಗೇಶ್ ಅನ್ನೋರು ನಾವ್ ಹೇಳಿದ್ದು. ಅದ್ಭುತವಾದ ಕಾರ್ಯಕ್ರಮ. ಯಾಕಂದ್ರೆ ಒಂದು ಊರಿನ ಜನಗಳೆಲ್ಲ ಸೇರಿ, ಒಂದು ಗ್ರಾಮದ ಜನ ಎಲ್ಲರೂ ಕೂಡ ಸೇರಿ ಒಂದು ಜಾತ್ರೆ ಮಾಡೋದಕ್ಕೂ, ಯಾರೂ ಇಲ್ಲದ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಒಂದು ಜಾತ್ರೆ ಮಾಡೋಕ್ಕೂ ಬಹಳ ಕಷ್ಟ ಇದೆ. ಆ ಸಂದರ್ಭದಲ್ಲಿ ಅಷ್ಟು ಸಾವಿರಾರು ಜನ ಬಂದಂದ್ರೆ ಎಲ್ಲರೂ ಕೂಡ ನೋಡಿದ್ದಾರೆ. ಸಾವಿರ ಸಾವಿರ ಜನ. ನಾನು ಅನ್ಕೊಂಡಿಲ್ಲ, ಊಹೆ ಕೂಡ ಮಾಡ್ಲಿಲ್ಲ. ಯಾಕಂದ್ರೆ ಇಷ್ಟು ಜನ ಸೇರ್ತಾರೆ ಅಂತ ನಾವು ಅನ್ಕೊಳ್ಳೇ ಇಲ್ಲ ಬಿಡಿ. ನಮ್ಮನೆ ಅಲ್ಲಿ ನಿಂತ್ಕೊಳ್ಳಕ್ಕೆ ಜಾಗ ಇಲ್ಲ, ಅಷ್ಟು ಜನ. ಅದ್ಭುತವಾಗಿ ಭಗವಂತನ ಸೇವೆ ನಡೆಯಿತು. ಅದು ವೀರಗಾಸೆ ಆಗಿರ್ಬೋದು, ಅಮ್ಮನವರ ಒಂದು ಕುಣಿತ ಆಗಿರ್ಬೋದು, ಅದ್ರ ಗಿಂಡಿ ಸ್ವಾಮಿಯ ಆವೇಶ, ಅದು ಅವರವರ ನಂಬಿಕೆ, ಬಟ್ ನಮ್ಮ ನಂಬಿಕೆ ಸ್ವಾಮಿಯ ಆವೇಶ. ಒಂದು ಕ್ಷಣ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ. ಅಷ್ಟು ಅದ್ಭುತವಾದ ಸ್ವಾಮಿಯ ಆವೇಶ ಆಯಿತು. ಅಲಂಕೃತವಾದ ಅನೇಕ ದೇವತೆಗಳನ್ನು ಕೂಡ ಒಂದು ದೇವರನ್ನ ಕರೆಸಿ ನಾವು ಅದಕ್ಕೆ ಉಪಚಾರಗಳನ್ನ ಆರಾಧನೆಗಳನ್ನ ಮಾಡೋದು ಬಹಳ ಕಷ್ಟ. ಆದ್ರೆ 12 ದೇವರುಗಳನ್ನ ಕರೆಸಿ ಎಲ್ಲ ಗ್ರಾಮ ಗ್ರಾಮ ಅನೇಕ ಗ್ರಾಮದ ದೇವತೆಗಳನ್ನೆಲ್ಲ ಕೂಡ ಕರೆಸಿ ಒಂದೆಡೆ ಸೇರಿಸಿ ಎಲ್ಲ ಭಕ್ತರಿಗೂ ಕೂಡ ಒಂದೆಡೆ ಎಲ್ಲ ದೇವರ ಅನುಗ್ರಹ ಪ್ರಾಪ್ತಿ ಮಾಡಿದಂತಹ ಯೋಗೇಶ್ವರಿಗೆ ಶಿಕ್ಷಿತ ಯಾವತ್ತೂ ಅನುಕೂಲವಾಗಿರ್ತದೆ. ಅದ್ಭುತವಾದ ಕಾರ್ಯಕ್ರಮ, ವರ್ಣನೆ ಮಾಡಕ್ಕೆ ಅಸಾಧ್ಯವಾದಂಥದ್ದು. ನಾಳೆ ದಿನ ಇನ್ನ ದೊಡ್ಡ ಮಟ್ಟಕ್ಕೆ, ಉನ್ನತವಾದ ಮಟ್ಟಕ್ಕೆ ಈ ಜಾತ್ರೆ ನಡೆಯುತ್ತೆ. ತಯಾರಿ ನಡೀತಾ ಇದೆ. ನಾಳೆ ನಿಮ್ಗೆಲ್ಲ ಗೊತ್ತಾಗುತ್ತೆ. ಒಳ್ಳೇದಾಗ್ಲಿ. ಜೈ ಶ್ರೀಮನ್ನಾರಾಯಣ.
Thank you ಗುರುಗಳೇ. ಪದಗಳಿಲ್ಲ ನಿಮ್ಮ ಬಗ್ಗೆ ಮಾತಾಡೋದಕ್ಕೆ. ನಾನು ಕಂಡಂಗೆ ನಾನು ಗುರುಗಳ ಸ್ಥಾನದಲ್ಲಿ ನಾನು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರನ್ನ ಆರಾಧಿಸೋದು ತಮ್ಗೆಲ್ಲ ಗೊತ್ತಿದೆ. ಸೊ ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಅದೇ ಗುರುಗಳ ಸ್ಥಾನದಲ್ಲಿ ನಾನು ನಿಮ್ಮನ್ನ ಕೂಡ ನೋಡಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಸಂಸ್ಥೆ ಇರೋವರೆಗೂ ಕೂಡ ಆ ಸ್ಥಾನದಲ್ಲಿ ನೀವು ಕೂಡ ಇರ್ತೀರಾ. ನಮ್ಮನ್ನ ಕೈ ಹಿಡಿದು ನಡೆಸಬೇಕಾಗಿರೋದು ನಿಮ್ಮ ಕರ್ತವ್ಯ.
ದೊಡ್ಡ ಮಾತು ಹೇಳ್ಬಿಟ್ರು, ಮಾತುಗಳು ಬರಲ್ಲ, ದೊಡ್ಡ ಮಾತುದು.